ನಮಸ್ಕಾರ ರೈತ ಬಾಂಧವರೇ, ಇವತ್ತು ಹತ್ತಿ ಬೆಳೆಯಲ್ಲಿ ಹಸಿ ಹೆಚ್ಚಾಯ್ತಂದ್ರೆ ಯಾವ್ಯಾವ ಥರ ಡ್ಯಾಮೇಜ್ ಆಗಿರುತ್ತೆ, ಕ್ರಾಪ್ ಹೆಂಗೆ ಲಾಸ್ ಹಂಗಾಗುತ್ತೆ, ಬೆಳೆ ಯಾವ ಥರ ಹಾನಿ ಆಗುತ್ತೆ ಅಂತ ನೋಡೋಣ ಬನ್ನಿ ರೈತ ಬಾಂಧವರು. ನೋಡಿ ರೈತ ಬಾಂಧವ್ರು, ಈ ಥರ ಹಸಿ ಹೆಚ್ಚಾಯ್ತಂದ್ರೆ ಈ ಥರ ಬೆಳೆನೇ ಹೋಗ್ಬಿಟ್ಟಿರುತ್ತೆ. ಯಾಕಂತಂದ್ರೆ ಬೇರೆ ಇದು ಕೊಳತು ಹೋಗಿರುತ್ತೆ, ಇದು ಪೂರಾ ಸಂಪೂರ್ಣವಾಗಿ ಬೇರು ಕೊಳತು ಹೋಗಿರುತ್ತೆ. ಹಸಿ ಹೆಚ್ಚಾಗಿ ಪೈಟಾಪ್ತೆರಾ ಮತ್ತು ಪಿ ಟಿ ಎಮ್ ಅಂತೇಳಿ ಶಿಲೀಂಧ್ರಗಳು ಬರ್ತವೆ. ಆ ಶಿಲೀಂಧ್ರ ಏನು ಮಾಡುತ್ತೆ, ಬೇರೆಲ್ಲ ಕೊಳತು ಕೊಳೆಯೋ ಥರ ಮಾಡಿಬಿಡುತ್ತೆ ಹಸಿ ಹೆಚ್ಚಾಯ್ತಂದ್ರೆ. ಅದಕ್ಕೆ ನೀವು ಡ್ರೆಂಚಿಂಗ್ ಮಾಡ್ಕೋಬೇಕು. ಇದು ಒಂದು ಪಂಪಿಗೆ ಒಂದು ಗ ಒಂದು ಗ್ರಾಮ್, ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಕರ್ಜೆಟ್ ಅಂತ ಬರುತ್ತೆ, ಕೋರೆ ಕೋರ್ಟೆವಾ ಕಂಪ್ನಿದು ಸೈಮೋಕ್ಸಾನಿಲ್ ಪ್ಲಸ್ ಮತ್ತು ಮ್ಯಾಂಕೋಜೆಬ್ ಇರೋಂಥದ್ದು ಶಿಲೀಂಧ್ರನಾಶಕ ಇರುತ್ತೆ. ಅದನ್ನು ಹಾಕ್ಕೊಂಡು ಅದ್ರ ಜೊತೆ ಒಂದು ಯಾವ್ದಾದ್ರು ಟಾನಿಕ್ ಹಾಕ್ಕೊಂಡು ರೂಟ್ ಅಥವಾ ಇನ್ನೊಂದು ಅಮಿನೋ ಆ್ಯಸಿಡು ಅಥವಾ ಸಿ ಬೀಡೋ ಮತ್ತು ಹ್ಯೂಮಿಕ್ ಆ್ಯಸಿಡ್ ಇರೋದು ಕಂಟೆಂಟ್ ಇರೋದು ಅದನ್ನು ಹಾಕೊಂಡ್ಬಿಟ್ರೆ ಬೇರನ್ನು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮತ್ತು ಶಿಲೀಂಧ್ರನಾಶಕಗಳಿಂದ ಶಿಲೀಂಧ್ರ ರೋಗಗಳಿಂದ ಮುಕ್ತಿ ಪಡೆಯಬಹುದು. ಕರ್ಜೆಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ರಿಡೋಮಿಲ್ ಗೋಲ್ಡ್ ಅಂತ ಬರುತ್ತಲ್ವಾ ಸಿಂಜೆಂಟಾ ಕಂಪ್ನಿದು, ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜೆಬ್ ಅಂತ ಇರುತ್ತೆ, ಅದನ್ನು ಹಾಕ್ಕೊಂಡು ಕಂಟ್ರೋಲ್ ಮಾಡ್ಕೋಬೋದು. ಒಂದು ಗ್ರಾಮ್ ಪರ್ ಲೀಟ್ರಿಗೆ ಹಾಕೋಬೋದು. ಇಪ್ಪತ್ತು ಒಂದು ಒಂದು ಪಂಪ್ನ ನೀರು ಹೋತಿತ್ತಂದ್ರೆ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ರಿಡೋಮಿಲ್ ಗೋಲ್ಡು, ಇನ್ನೊಂದು ಇಪ್ಪತ್ತು ಎಮ್ ಎಲ್ ಅಥವಾ ಇಪ್ಪತ್ತು ಗ್ರಾಮ್ ಹ್ಯೂಮಿಕ್ ಆ್ಯಸಿಡ್ ಹಾಕ್ಕೊಂಡು ನೀವು ಡ್ರೆಂಚಿಂಗ್ ಮಾಡೋಕು. ಪಂಪ್ ನಾಜಲ್ ಮುಖಾಂತರ ಪಂಪ್ ಇರುತ್ತಲ್ವ, ಪಂಪಿನ ಮುಖಾಂತರ ಬಡ್ಡಿ ಬಡ್ಡಿಗೆ ಹಿಂಗೆ ಹಿಡ್ಕೊಂತ ಹೋಗ್ಬೇಕು. ಹಂಗೆ ಹಿಡ್ಕೊಂಡು ಹೋದ್ರೆ ನಿಮ್ಗೆ ಬೇರ್ ಕೊಳೆ ರೋಗ ಎಲ್ಲ ಕಮ್ಮಿ ಆತೈತಿ. ಇಲ್ಲತ್ತಂದ್ರೆ ನಿಮ್ಗೆ ಕ್ರಿಲ್ಯಾಕ್ಸಿಲ್ ಅಂತ ಬರುತ್ತೆ, ಕ್ರಿಲ್ಯಾಕ್ಸಿಲ್ ಅದನ್ನು ಮಾಡ್ಕೋಬೋದು. ಸೈಮೋಕ್ಸಾನಿಲ್ ಪ್ಲಸ್ ಮ್ಯಾಂಕೋಜೆಬ್ ಇರೋದು. ಇನ್ನೂ ತುಂಬ ಕೆಮಿಕಲ್ಸ್ ಇದಾವೆ. ಒಟ್ಟು ಕಂಟೆಂಟ್ ಏನಿರ್ಬೇಕು, ಮೆಟ್ಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜೆಬ್ಬರ್ ಇರ್ಬೇಕು ಒಂದು, ಇಲ್ಲತ್ತಂದರೆ ಸೈಮೋಕ್ಸಾನಿಲ್ ಪ್ಲಸ್ ಮ್ಯಾಂಕೋಜೆಬ್ ಕಂಟೆಂಟ್ ಇರೋದು ಕೊಟ್ಟರು ನಡೆಯುತ್ತೆ. ಅದ್ರ ಜೊತೆ ಒಂದು ಬೇರು ಬೇರು ಬರ್ತಕ್ಕಂಥದ್ದು ರೂಟ್ ಅಥವಾ ಯಾವುದೋ ಹ್ಯೂಮಿಕ್ ಆ್ಯಸಿಡ್ ಇರೋದು. ಮತ್ತು ಗ್ರೋತ್ ಆಗ್ಬೇಕಂತಂದರೆ, ಬೆಳೆ ತೆಗಿಬೇಕಂತಂದ್ರೆ ಏನು ಮಾಡಬೇಕು, ಅಮಿನೋ ಆ್ಯಸಿಡ್ಡು ಮತ್ತು ಸೀವೀಡ್ ಇರೋ ಕಂಟೆಂಟ್ ಕೊಟ್ಟರೆ ಗ್ರೋತ್ ಆಗುತ್ತೆ. ನೀವು ಕ್ಯಾಪ್ಟಾನ್ ಬಳಸ್ಕೋಬೋದು, ಕ್ಯಾಪ್ಟಾನ್ ಅಂತೇಳಿ ಬಳಸ್ಕೊಂಡ್ರೂ ಕಮ್ಮಿ ಆಗುತ್ತೆ. ಧನ್ಯವಾದ.